ಗೋಧ್ರಾ ದುರಂತ, ಅದ್ರ ಸುತ್ತ ನಡೆದಂಥ ರಾಜಕೀಯ ಹಾಗೂ ವಾಸ್ತವಗಳ ಬಗ್ಗೆ ಹಿರಿಯ ಪತ್ರಕರ್ತ, ಅಂಕಣಕಾರ ಪ್ರೇಮ್ ಶಂಕರ್ ಝಾ ಅವರು ಕಳೆದ ವರ್ಷ ಬರೆದಂಥ ಲೇಖನದಲ್ಲಿ ವಿವರಿಸಿದ್ದಾರೆ. ಹೇಗೆ ಗೋಧ್ರಾ ಗುಜರಾತ್ ಮಾತ್ರ ಅಲ್ಲ, ಇಡೀ ಭಾರತದ ರಾಜಕೀಯವನ್ನ, ಅದರ ಭವಿಷ್ಯವನ್ನ ಬದಲಾಯಿಸಿಬಿಡ್ತು, ಯಾಕೆ ಅಂತಹದೊಂದು ಅವಘಡ ಸಂಭವಿಸದಂತೆ ಪ್ರತಿ ಸರ್ಕಾರ ಎಚ್ಚರ ವಹಿಸಬೇಕು ಅಂತ ಪ್ರೇಮ್ ಶಂಕರ್ ಝಾ ದಿ ವೈರ್ನಲ್ಲಿ ತಮ್ಮ ಬರಹದಲ್ಲಿ ವಿವರಿಸಿದ್ದಾರೆ. ಅವತ್ತು ಅಂದ್ರೆ ಎರಡ್ ಸಾವಿರದ ಎರಡರ ಫೆಬ್ರವರಿ ಇಪ್ಪತ್ತೇಳರಂದು ಮುಂಜಾನೆ ಗೋಧ್ರಾ ನಿಲ್ದಾಣದ ಹೊರಗೆ ಸಾಬರಮತಿ ಎಕ್ಸ್ಪ್ರೆಸ್ನ ಬೋಗಿಯೊಂದರಲ್ಲಿನ ಬೆಂಕಿಯಿಂದಾಗಿ ಐವತ್ತೊಂಬತ್ತು ಜನರ ಸಾವು ಸಂಭವಿಸಿದ್ದನ್ನ ಹೇಗೆ ಗುಜರಾತ್ನ ಅಂದಿನ ಮೋದಿ ನೇತೃತ್ವದ ಸರ್ಕಾರ ಧಾರ್ಮಿಕ ಧ್ರುವೀಕರಣದ ಲಾಭಕ್ಕೆ ಬಳಸ್ಕೊಳ್ತು ಅನ್ನೋದನ್ನ ಝಾ ವಿವರಿಸಿದ್ದಾರೆ. ಪ್ರೇಮ್ ಶಂಕರ್ ಝಾ ಹೇಳೋ ಪ್ರಕಾರ ಗೋಧ್ರಾ ದುರಂತ ಸಂಭವಿಸದೇ ಇದ್ದಿದ್ರೆ ಮುಂಬರುವ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ಸೋಲೋದು ಖಚಿತ ಇತ್ತು. ಮೋದಿ ಮತ್ತೆ ಸಿಎಂ ಆಗ್ತಾ ಇರಲಿಲ್ಲ, ಬಳಿಕ ಈ ದೇಶದ ಪ್ರಧಾನಿನೂ ಆಗ್ತಾ ಇರಲಿಲ್ಲ. ರೈಲ್ನಲ್ಲಿ ಅಯೋಧ್ಯೆಯಲ್ಲಿ ಬಲವಂತವಾಗಿ ಹತ್ತಿದಂತಹ ಕರಸೇವಕರು ಹೆಚ್ಚಿನ ಸಂಖ್ಯೆಯಲ್ಲಿದ್ರು. ಅದು ಗೋಧ್ರಾಕ್ಕೆ ಬಂದಾಗ ಅದರ ಸಾಮರ್ಥ್ಯವನ್ನು ಮೀರಿ ಎರಡ್ ಸಾವಿರಕ್ಕೂ ಹೆಚ್ಚು ಪ್ರಯಾಣಿಕರಿದ್ರು. ಕೋಚ್ ಎಸ್ ಸಿಕ್ಸ್ ರಲ್ಲಿ ಬೆಂಕಿ ಹತ್ಕೊಂಡಾಗ ಅದರಲ್ಲಿ ಕೆಲವು ಕರಸೇವಕರಿದ್ರು. ಕರಸೇವಕರಲ್ಲಿ ಕೆಲವರು ಅಯೋಧ್ಯೆಗೆ ಹೋಗುವಾಗ ಮತ್ತು ಹಿಂದಿರುಗುವಾಗ ಗೋಧ್ರಾ ಪ್ಲಾಟ್ಫಾರ್ಮ್ನಲ್ಲಿ ಮುಸ್ಲಿಂ ವ್ಯಾಪಾರಿಗಳೊಂದಿಗೆ ಅನುಚಿತವಾಗಿ ವರ್ತಿಸಿದ್ರು ಮತ್ತು ಜಗಳನೂ ನಡೆಯಿತು. ಹಾಗಾಗಿ ಅದೇ ಆಧಾರದಲ್ಲಿ ರೈಲಿಗೆ ಬೆಂಕಿ ಹಚ್ಚಿದವರು ಮುಸ್ಲಿಮರೇ ಆಗಿದ್ದಾರೆ ಅನ್ನುವಂಥ ಕಥೆಯನ್ನ ಗುಜರಾತ್ನಲ್ಲಿ ವ್ಯಾಪಕವಾಗಿ ಹರಡುವಂತಾಯ್ತು. ಈ ಕೃತ್ಯವನ್ನ ಸಮೀಪದ ಜೋಪಡಿ ನಿವಾಸಿ ಮುಸ್ಲಿಮರೇ ಮಾಡಿದ್ದಾರೆ ಅನ್ನುವಂಥ ಸುದ್ದಿಯನ್ನ ಸ್ಥಳೀಯ ಗುಜರಾತಿ ಪತ್ರಿಕೆಗಳು ಅದೇ ದಿನ ಮಧ್ಯಾಹ್ನದೊತ್ತಿಗೆ ಹರಡಿದ್ವು. ಅವರು ಕಲ್ಲುಗಳು ಮತ್ತು ಸೀಮೆ ಎಣ್ಣೆಯಲ್ಲಿ ಅದ್ದಿದಂತಹ ಚಿಂದಿಗಳೊಂದಿಗೆ ಕಾಯ್ತಾ ಇದ್ರು. ರೈಲು ನಿಂತ ಕೂಡಲೇ ಕಿಟಕಿಗಳನ್ನ ಒಡೆದು ಸೀಮೆ ಎಣ್ಣೆಯಲ್ಲಿ ನೆನೆಸಿಟ್ಟಿದ್ದಂತಹ ಉರಿತಾ ಇರುವಂತಹ ಚಿಂದಿಗಳನ್ನ ಕೋಚ್ ಒಳಗೆಸೆದು ಬೆಂಕಿ ಹಚ್ಚಿದ್ರು ಅಂತ ವರದಿಗಳು ಗುಲ್ ಹರಡಿದ್ವು. ಪೊಲೀಸರ ಮೊದಲ ಚಾರ್ಜ್ ಶೀಟ್ಗೆ ಈ ವರದಿಗಳೇ ಆಧಾರ ಆಗಿದ್ವು. ಕೋಚ್ ಒಳಕ್ಕೆ ಉರಿಯುವ ಚಿಂದಿ ಬಟ್ಟೆಗಳನ್ನ ಎಸೆದಿದ್ದನ್ನ ಕಣ್ಣಾರೆ ಕಂಡೆವು ಅನ್ನುವಂತಹ ಪ್ರತ್ಯಕ್ಷದರ್ಶಿಗಳನ್ನ ತಯಾರು ಮಾಡಲಾಗಿತ್ತು ಮತ್ತು ಅವರೆಲ್ಲರೂ ವಿಶ್ವ ಹಿಂದೂ ಪರಿಷತ್ನವರೇ ಆಗಿದ್ರು. ನಂತರ ನಡೆದಂತಹ ಹತ್ಯಾಕಾಂಡ ಈಗ ಇತಿಹಾಸ. ಆದ್ರೆ ಇಲ್ಲಿ ವ್ಯಂಗ್ಯ ಅಂದ್ರೆ ರೈಲಿನ ಬೆಂಕಿಯ ಬಗ್ಗೆ ಪೊಲೀಸರ ಈ ಆರಂಭಿಕವಾದ ಸಂಪೂರ್ಣವಾಗಿ ಆಧಾರರಹಿತ ಆಗಿತ್ತು. ಆದ್ರೆ ಈ ಘಟನೆಗೆ ಮುಸ್ಲಿಮರೇ ಕಾರಣ ಅಂತ ಮೊದಲ ದಿನದಿಂದಲೂ ಹೇಳಿದ್ದನ್ನ ಸಮರ್ಥಿಸೋದಿಕ್ಕೆ ಅದಾದ ನಂತರ ಸತತ ಪ್ರಯತ್ನ ನಡೆದಿತ್ತು ಅಂತ ಪ್ರೇಮ್ ಶಂಕರ್ ಝಾ ವರದಿಗಳು, ಅಧ್ಯಯನಗಳ ಆಧಾರದಲ್ಲಿ ಹೇಳ್ತಾರೆ.